ಸಿಂದಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಯಿಂದ ಉಚ್ಚಾಟಿಸಿರುವುದನ್ನು ಖಂಡಿಸಿ ಅಖಿಲ ಭಾರತ ಪಂಚಮಸಾಲಿ ಸಮಾಜ ತಾಲೂಕು ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು.
ಬಸನಗೌಡ ಯತ್ನಾಳ್ ಅವರು ಕರ್ನಾಟಕದ ಹುಲಿ ಎಂದೇ ಹೆಸರು ಪಡೆದಂಥವರು. ನಂತರ ಅವರು ತಮ್ಮ ವಾಜಪೇಯಿಯ ರಾಜಕೀಯದಲ್ಲಿ ಮುಂದಾಳತ್ವದಲ್ಲಿ ಕೇಂದ್ರ ಸರ್ಕಾರದ ಮಂತ್ರಿಯಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿದು ವಾಜಪೇಯಿ ಅವರ ಒಂದು ನಂಬಿಕೆಯನ್ನು ಗಳಿಸಿಕೊಂಡಂಥವರು. ಅವರು ನಮ್ಮ 2A ಮೀಸಲಾತಿಗಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡಿ ನಮ್ಮ ಸಮಾಜದ ಒಂದು ಇದಕ್ಕೆ ಇನ್ಯಾರು ಶಾಸಕರು ಸಹ ಧ್ವನಿಯ ವಿಧಾನಸೌಧ ಒಳಗಡೆ ಆಗಲಿ ಹೊರಗಡೆ ಆಗಲಿ ದನಿ ಎತ್ತಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅವರು 2A ಮೀಸಲಾತಿಯ ಸಲುವಾಗಿ ಧ್ವನಿ ಎತ್ತುವವರು ಯಾರಾದರೂ ಇದ್ದರೆ ಅವರು ಬಸನಗೌಡ ಯತ್ನಾಳ್ ಅವರು ಅಂತ ಹೇಳಲಿಕ್ಕೆ ನಾನು ಸಂತೋಷ ವ್ಯಕ್ತಪಡಿಸುತ್ತಿದ್ದೇನೆ. ವಿಚಾರಣೆ ಮಾಡಿ ಅನೇಕ ಶಾಸಕರ ಒಂದು ಅಭಿಪ್ರಾಯವನ್ನು ಒಂದು ಕೇಳಿ ಅವರು ಉಚ್ಚಾಟನೆ ಮಾಡಬೇಕಾಗಿತ್ತು. ಆದರೆ ಸಡನ್ ಒಂದು ತಂದೆ ಮಕ್ಕಳ ಒಂದು ಮಾತು ಕೇಳಿ ಅವರಿಗೆ ಉಚ್ಚಾಟನೆ ಮಾಡಿದ್ದು ನಾನು ನಮ್ಮ ಸಮಾಜದ ವತಿಯಿಂದ ಖಂಡಿಸುತ್ತೇನೆ.
ಇದೇ ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜದ ತಾಲೂಕಾಧ್ಯಕ್ಷ ಎಂಎಂ ಹಂಗರಗಿ, ಪ್ರಧಾನ ಕಾರ್ಯದರ್ಶಿ ಆನಂದ್ ಶಾಬಾದಿ, ಶಿವರಾಜ್ ಪೊಲೀಸ್ ಪಾಟೀಲ್, ಮಲ್ಲನಗೌಡ ಪಾಟೀಲ್ ಇಬ್ರಾಹಿಂಪುರ್ ಸೇರಿದಂತೆ ಪಂಚಮಸಾಲಿ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಹೇಶ್ ನಾಗರಹಳ್ಳಿ ಮಾತನಾಡಿದರು.
ವ್ಯಕ್ತಿ ಮುಖ್ಯ, ನಮ್ಮ ಧರ್ಮ ಮುಖ್ಯ. ಧರ್ಮದ ಹಾದಿಯಲ್ಲಿ ನಡೆಯುತ್ತಿರುವ ಶ್ರೀಯುತ ವಿಜಯಪುರ ನಗರ ಶಾಸಕರು ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಈ ಬಿಜೆಪಿ ಪಕ್ಷ ಸತತ ಒಂದು 3-4 ವರ್ಷಗಳಿಂದ ಬಹಳ ಕೆಟ್ಟದಾಗಿ ನಡೆಸಿಕೊಂಡು ಬಂದಿತ್ತು. ಆದರೂ ಕೂಡ ಅವರು ಯಾವುದೇ ಒಂದು ಈ ನಾಯಿಗಳ ಮುಖ ನೋಡಬಾರದು, ನಮ್ಮ ಸಮಾಜದ ಮುಖ ನೋಡಬೇಕು, ನಮ್ಮ ಧರ್ಮದ ದಾರಿ ಬಿಟ್ಟು ಹೋಗಬಾರದೆಂದು ಆ ಪಕ್ಷದಲ್ಲಿ ಉಳಿದು ಒಂದು ಪಕ್ಷಕ್ಕಾಗಿ ಸತತ 4-5 ವರ್ಷಗಳಿಂದ ರಾಜ್ಯದಲ್ಲಿ ಒಂದು ಹೋದ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಒಂದು ಸ್ಟಾರ್ ಪ್ರಚಾರಕರಾಗಿ ಇಡೀ ಕರ್ನಾಟಕದಾದ್ಯಂತ ತಮ್ಮ ಪ್ರಚಾರದ ಮುಖಾಂತರ ಹಿಂದುತ್ವದ ಧ್ವನಿ ಎತ್ತಿ ಈ ರಾಜ್ಯದಲ್ಲಿ ಒಂದು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಗಿ ತಿರುಗಾಡಿದಂತ ಬಸನಗೌಡ ಯತ್ನಾಳ್ ಅವರಿಗೆ ಇಂದು ಕೇಂದ್ರದ ಸರ್ಕಾರದ ಬಿಜೆಪಿ ಹೈಕಮಾಂಡ್ ಯಾವ ಒಂದು 4 ಶಕುನಿಗಳ ಮಾತು ಕೇಳಿ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿ, ನೀವು ಬಸನಗೌಡರ ಭವಿಷ್ಯ ಹಾಳು ಮಾಡಲಿಲ್ಲ, ಕರ್ನಾಟಕದಲ್ಲಿಯ ಕೋಟ್ಯಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದ್ದೀರಿ, ಬಿಜೆಪಿ ಪಕ್ಷವನ್ನು ನೀವು ನಾಶ ಮಾಡುತ್ತಿದ್ದೀರಿ, ನಿಮ್ಮ ಪಂಕವನ್ನು ನೀವೇ ಕಟ್ಟು ಮಾಡಿಕೊಂಡಿದ್ದೀರಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದಲ್ಲಿ ಬರುವ ಇದು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಈಗ ಮೊದಲನೇದಾಗಿ ಬರುತ್ತದೆ. ಅದರಲ್ಲೇ ಗೊತ್ತಾಗುತ್ತದೆ ಬಸನಗೌಡರ ತಾಕತ್ತು ಏನದ ಅಂತ ಹೇಳಿ. ಮುಂದಿನ ದಿನಮಾನಗಳಲ್ಲಿ ಈ ಪಕ್ಷ ಬಿಜೆಪಿ ರಾಜ್ಯದಲ್ಲಿ ಈಗ ಬಂದಿದ್ದು 66, ಮುಂದಿನ ದಿನಮಾನಗಳಲ್ಲಿ 30 ಸೀಟ್ ಗೆದ್ದು ತೋರಿಸಲಿ ಇವರ ತಾಕತ್ತಿದ್ದರೆ. ಒಂದು ಹಿಂದೂ ಧ್ವನಿಯಾಗಿ ರಾಜ್ಯದಲ್ಲಿ ಉಳಿದಿರುವ ಏಕೈಕ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ತಂದೆ ಮಕ್ಕಳು ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರನವರು ಸೇರಿ ರಾಜ್ಯದಲ್ಲಿನ ಹಿಂದೂ ನಾಯಕರನ್ನು ಶ್ರೀಯುತ ಈಶ್ವರಪ್ಪನವರು ಮತ್ತು ಹಾಗೆ ಅನಂತಕುಮಾರ್ ಹೆಗಡೆ ಅವರು, ಪ್ರತಾಪ್ ಸಿಂಹನವರು, ಹೀಗೆ ಹಲವಾರು ಮಹಾನ್ ನಾಯಕರನ್ನು ಪಕ್ಷದಿಂದ ಅವಮಾನಗೊಳಿಸಿ ಉಚ್ಚಾಟನೆ ಮಾಡಿ ಯಾವುದೇ ಟಿಕೆಟ್ ಕೊಡದ ಹಾಗೆ ಒಂದು ಬಿಜೆಪಿ ಪಕ್ಷವನ್ನು ಸ್ವತಃ ಮನೆಗಾಗಿ ಇಟ್ಟುಕೊಂಡಂತ ಈ ದುಷ್ಟರಿಗೆ ಧಿಕ್ಕಾರವಿರಲಿ ಅಂತ ಹೇಳುತ್ತಾ, ಮುಂದಿನ ದಿನಮಾನಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತೆ ಬಿಜೆಪಿ ಪಕ್ಷ ಸೇರುವುದೇ ಆದರೆ ಅವರು ಇವರು ನಾಲ್ಕು ಜನ ಜೊತೆ ಸೇರುವುದು ನಮಗೆ ಇಷ್ಟ ಇಲ್ಲ. ಕೇಂದ್ರದ ನರೇಂದ್ರ ಮೋದಿ ಅವರು ಹಾಗೂ ಅಮಿತ್ ಶಾ ಅವರು ಖುದ್ದು ಬಿಜಾಪುರಕ್ಕೆ ಬಂದು ಬಸನಗೌಡ ಯತ್ನಾಳ್ ಅವರನ್ನು ಒಂದು ಸಕಲ ಗೌರವಪೂರ್ವಕವಾಗಿ ಸ್ವಾಗತ ಮಾಡಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇವೆ.